ಬಟ್ಟೆ ಅಂಗಡಿಯಲ್ಲಿ ಕಳ್ಳತನ, ಮಳ್ಳ ಮಳ್ಳಿ ಕಳ್ಳತನ ಮಾಡಿರುವ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಮಳ್ಳನಂತೆ ಕಂಡರೂ ಸಹ ಕಳ್ಳನಂತೆ ಜೋರಾಗೇ ಇದ್ದಾರೆ ಇವರಿಬ್ಬರು. ಯಾಕಂದರೆ ಬಟ್ಟೆ ಖರೀದಿಯ ನೆಪದಲ್ಲಿ ಈಗ ಕಳ್ಳತನ ಮಾಡುತ್ತಿದ್ದಾರೆ. ಹುಬ್ಬಳ್ಳಿಯ ಕೊಪ್ಪಿಕರ್ ರಸ್ತೆಯಲ್ಲಿ ಅಂಗಡಿ ಒಂದಕ್ಕೆ ಖರೀದಿ ನೆಪದಲ್ಲಿ ನುಗ್ಗಿದ ಇಬ್ಬರು ಕ್ಯಾಶ್ ಕಳ್ಳತನ ಮಾಡಿರುವ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಷ್ಟಕ್ಕೂ ಈ ಕುರಿತು ವಿಡಿಯೋ ಇಲ್ಲಿದೆ ನೋಡಿ. ಹೇಗೆಲ್ಲ ನಾಟಕ ಮಾಡಿ ಬಟ್ಟೆ ಖರೀದಿಸುವ ನೆಪದಲ್ಲಿ ಹೇಗೆಲ್ಲ ಕಳ್ಳತನ ಮಾಡ್ತಾರೆ. ಈಗಾಗಲೇ ಈ ಕುರಿತು ಉಪನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಳ್ಳ ಕಳ್ಳಿಗೆ ಪೊಲೀಸರು ಬಲೆ ಬೀಸಿದ್ದಾರೆ.